ಪ್ರಣವ ಮಂತ್ರರೂಪ ಪರಶಿವನ ಚೈತನ್ಯ. ಎಲ್ಲಾ ಮಂತ್ರಗಳಿಗೆ ಚೈತನ್ಯವು, ಎಲ್ಲಾ ತಂತ್ರಗಳಿಗೆ ಚೈತನ್ಯವು. ಓಂಕಾರಂ ವ್ಯಾಪ್ತಿ ಸರ್ವತ್ರಂ ಓಂಕಾರಂ ಗೋಪ್ಯ ಮಾನವಂ ಓಂಕಾರಂ ನಾದರೂಪಂ ಚ ಓಂಕಾರಂ ಮಂತ್ರರೂಪಕಂ ಎಂದು ಎಲ್ಲ ವೇದಂಗಳಿಗೆ ತಾನೇ ಚೈತನ್ಯವು. ಇಂತಲ್ಲದೆಡೆ ಎಲ್ಲಿಹುದು ಜ್ಞಾನ ಸಾಮರ್ಥ್ಯವು? ಅದು ಕಾರಣ ಮಂತ್ರವೇ ಅವಯವವು ರೇಕಣ್ಣ ಪ್ರಿಯ ನಾಗಿನಾಥಂಗೆ. ಆ ಲಿಂಗವಂತ ಧರ್ಮತತ್ವ ಸಿದ್ಧಾಂತದಲ್ಲಿ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮವೆಂದು ಸಿದ್ಧಗೊಳಿಸಲಾಗಿದೆ. ಇಲ್ಲಿ ಅಷ್ಟಾವರಣಗಳಲ್ಲಿ ಪಟಳ ಸಾಧನೆಯಾದ ಕೊನೆಯದಾದ ಮಂತ್ರ ಮಹತಿಯನ್ನು ಕುರಿತು ಶರಣ ಬಹುರೂಪಿ ಚೌಡಯ್ಯ ನಿರ್ಭಾವಗೊಳಿಸಿದ್ದಾನೆ. ಯಾವುದೇ ಮಂತ್ರಕ್ಕೆ ಮೂಲವಾದುದು ಓಂ ಎಂಬ ಪ್ರಣವಾಕ್ಷರ. ಪ್ರಣವಾಕ್ಷರ ಇಲ್ಲದೆ ಮಂತ್ರಕ್ಕೆ ಪರಶಿವನ ಚೈತನ್ಯ ಲಭಿಸದು. ಅ, ಉ, ಮ ಈ ಮೂರಕ್ಷರಗಳ ಉತ್ಪತ್ತಿ, ಸ್ಥಿತಿ ಲೇಕೆ ಕೀಬದ್ಧವಾದುದೇ ಓಂ ಪ್ರಣವಾಕ್ಷರ. ಓಂಕಾರವೇ ಪ್ರಥಮನಾದ. ಈ ಪ್ರಣವಾಕ್ಷರದಿಂದಲೇ ಎಲ್ಲಾ ಮಂತ್ರಗಳಿಗೆ ಚೈತನ್ಯ ಶಕ್ತಿ ಲಭಿಸಿರುವುದು. ಓಂಕಾರವು ಸರ್ವವ್ಯಾಪಿ, ಸರ್ವತ್ರ ನಾದರೂಪ ಕಲಾಪರಿಪೂರ್ಣವಾದುದು. ಓಂಕಾರವೇ ಉತ್ಪತ್ತಿಗೆ ಮೂಲವು. ಮಂತ್ರದ ರೂಪವು ವೇದ, ಆಗಮ, ಪುರಾಣ, ಶ್ರುತಿ ಮುಂತಾದವುಗಳಿಗೆ ನಿಲುಕದು. ವೇದಾಗಮಗಳೆಲ್ಲವಕ್ಕೂ ಚೈತನ್ಯ ಬಂದುದೇ ಈ ಓಂಕಾರ ಪ್ರಣವ ಮೂಲ ಮಂತ್ರದಿಂದ. ಈ ಓಂಕಾರ ಮಂತ್ರವಿರದೆ ಇಹೋಪರ ಆತ್ಮ ಯಾವ ಜ್ಞಾನವೂ ಲಭ್ಯವಾಗದು. ಓಂಕಾರ ತೊರೆದರೆ ಯಾವ ಜ್ಞಾನಕ್ಕೂ ಸಾಮರ್ಥ್ಯ ಬರದು. ಎಲ್ಲವುಗಳ ಸಾಮರ್ಥ್ಯ ಓಂಕಾರದಲ್ಲಿ ಅಡಕವಾಗಿದೆ. ಅದು ಕಾರಣ ಓಂಕಾರ ಮಂತ್ರವೇ ಸರ್ವಸಿದ್ಧಿಗೆ, ಸರ್ವಯೋಗಕ್ಕೆ, ಸರ್ವಜ್ಞಾನಕ್ಕೆ ಅವಯವವು ಎಂದು ಪ್ರಮಾಣಿಸಿದ್ದಾನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.